ಭಾರತೀಯ ನ್ಯಾಯ ಸಂಹಿತೆ 2023 ಕಲಂ 198ರ ಅಡಿಯಲ್ಲಿ ಯಾವನೇ ವ್ಯಕ್ತಿಗೆ ಹಾನಿಯುಂಟು ಮಾಡುವ ಉದ್ದೇಶದಿಂದ ಸಾರ್ವಜನಿಕ ನೌಕರನು ಕಾನೂನಿನ ಪಾಲನೆಯನ್ನು ಮಾಡದೇ ಇದ್ದರೆ ಸುಮಾರು 1 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಕಲಂ 199ರ ಅಡಿಯಲ್ಲಿ ಸಾರ್ವಜನಿಕ ನೌಕರನು ಕಾನೂನಿನ ಅಡಿ ನೀಡಿದ ನಿರ್ದೇಶನವನ್ನು ಪಾಲನೆ ಮಾಡದೇ ಇದ್ದರೆ ಸುಮಾರು 6 ತಿಂಗಳಿಂದ 2 ವರ್ಷಗಳವರೆಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಕಲಂ 200ರ ಅಡಿಯಲ್ಲಿ ಸಂತ್ರಸ್ತರಿಗೆ ಚಿಕಿತ್ಸೆಯ ಅಲಭ್ಯತೆಗಾಗಿ ದಂಡನೆಯನ್ನು ಕಟ್ಟಬೇಕಾಗತ್ತೆ. ಅಂದರೆ ಒಂದು ಆಸ್ಪತ್ರೆಗೆ ಯಾವುದೇ ಒಬ್ಬ ಬಲಾತ್ಕಾರಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ, ಸಾರ್ವಜನಿಕ ಆಸ್ಪತ್ರೆ ಆಗಿರಲಿ, ಖಾಸಗಿ ಆಸ್ಪತ್ರೆ ಆಗಿರಲಿ, ಅಥವಾ ಯಾವುದೇ ರಾಜ್ಯ ಅಥವಾ ಕೇಂದ್ರ ಸರ್ಕಾರದಿಂದ ನಿರ್ವಹಿಸಲ್ಪಟ್ಟಂಥ ಆಸ್ಪತ್ರೆಗಳಾಗಿರಲಿ, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ನಿರ್ವಹಿಸಲ್ಪಟ್ಟಂಥ ಆಸ್ಪತ್ರೆಗಳಾಗಿರಲಿ, ಅಂತಹ ವ್ಯಕ್ತಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಬೇಕು. ಇಲ್ದಿದ್ರೆ ಅವ್ರ ಮೇಲೆ ಸುಮಾರು 1 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಕಲಂ 201ರ ಅಡಿಯಲ್ಲಿ ಹಾನಿಯುಂಟು ಮಾಡುವ ಉದ್ದೇಶದಿಂದ ಸಾರ್ವಜನಿಕ ನೌಕರನು ತಪ್ಪಾದ ದಾಸ್ತಾವೇಗಳನ್ನು ತಯಾರಿಸಿದರೆ ಅಂತಹ ವ್ಯಕ್ತಿ ಸುಮಾರು 3 ವರ್ಷಗಳವರೆಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. 202ರ ಅಡಿಯಲ್ಲಿ ಸಾರ್ವಜನಿಕ ನೌಕರ ಕಾನೂನು ಬಾಹಿರವಾಗಿ ವ್ಯಾಪಾರೋದ್ಯಮದಲ್ಲಿ ತೊಡಗಿದರೆ ಅಂತಹ ವ್ಯಕ್ತಿ ಸುಮಾರು 1 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗುತ್ತೆ. ಇದಲ್ಲದೆ ಸಮಾಜ ಸೇವೆಯಿಂದ ದಂಡಿತನಾಗ್ತಾನೆ ಅಂತ ಹೇಳ್ಬೋದು. ಕಲಂ 203ರ ಅಡಿಯಲ್ಲಿ ಸಾರ್ವಜನಿಕ ನೌಕರನು ಕಾನೂನು ಬಾಹಿರವಾಗಿ ಸ್ವತ್ತನ್ನು ಕೊಂಡುಕೊಳ್ಳುವುದು ಅಥವಾ ಸ್ವತ್ತಿನ ಹರಾಜಿನಲ್ಲಿ ಭಾಗವಹಿಸುವುದು, ಇಂತಹ ಒಂದು ಅಪರಾಧದಲ್ಲಿ ಭಾಗವಹಿಸಿದರೆ ಸುಮಾರು 2 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗುತ್ತೆ. ಇದಲ್ಲದೆ ಅಂತಹ ಸ್ವತ್ತನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂಥ ಅವಕಾಶ ಇದೆ. ಕಲಂ 204ರ ಅಡಿಯಲ್ಲಿ ಸಾರ್ವಜನಿಕ ನೌಕರನಂತೆ ನಟಿಸುವುದು, ಇದು ಕೂಡ ಅಪರಾಧವಾಗಿದ್ದು ಅಂತಹ ವ್ಯಕ್ತಿಗೆ ಸುಮಾರು 6 ತಿಂಗಳ ಕಾಲಾವಧಿಯಿಂದ ಸುಮಾರು 3 ವರ್ಷಗಳವರೆಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗುತ್ತೆ. ಕಲಂ 205ರ ಅಡಿಯಲ್ಲಿ ಸಾರ್ವಜನಿಕ ನೌಕರನು ಧರಿಸುತ್ತಿದ್ದ ಉಡುಪನ್ನು ಅಥವಾ ಚಿಹ್ನೆಯನ್ನು ವಂಚಿಸುವ ಉದ್ದೇಶದಿಂದ ಉಪಯೋಗಿಸುವುದು, ಇಂತಹ ಒಂದು ಅಪರಾಧಕ್ಕೆ ಸುಮಾರು 3 ತಿಂಗಳ ಅವಧಿಯವರೆಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಇದಲ್ಲದೆ 5,000 ರೂಪಾಯಿ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ. ಇವಿಷ್ಟು ಒಬ್ಬ ಸರ್ಕಾರಿ ನೌಕರನು ಅಥವಾ ಸಾರ್ವಜನಿಕ ಅಧಿಕಾರಿ ತಪ್ಪನ್ನು ಮಾಡಿದ್ರೆ ಭಾರತೀಯ ನ್ಯಾಯ ಸಂಹಿತೆ 2003ರ ಅಡಿಯಲ್ಲಿ ಶಿಕ್ಷೆಗೆ ದಂಡಿತನಾಗ್ತಾನೆ ಅಂತಲೇ ಹೇಳ್ಬೋದು.